ಈ ಹಾಳಾದ ಕೆಮ್ಮು ಅದು ಯಾವಾಗ ಹೋಗುತ್ತೋ ಏನೋ ಭಗವಂತ, ನನ್ನ ಕೈಲಂತೂ ತಡೀಕಾಗ್ತಿಲ್ಲ. ಕಡಿಮೆನೇ ಆಗಂಗಿಲ್ವಲ್ಲ ಈ ಕೆಮ್ಮು. ನಾನು ಅವತ್ತು ಹಾಳಾದೊಂದು ಸುಮ್ಮನಾರು ಆಗ್ಲಿಲ್ಲ ಏನಿಲ್ಲ. ಅತ್ಲಾಗಿಂದ ತೋಟದ ಕಡೆಯಿಂದ ಬರ್ತಿದ್ದೆ ಹಸ್ಗಳ್ನ ಬಿಟ್ಕೊಂಡು. ಈ ಮಳೆ ಬೇರೆ ಸ್ವಾನೆ ಬೇರೆ ಅವಾಗಿನೂ ಶುರು ಆಗೋಯ್ತು. ನಾನು ಇನ್ನೇನು ಮಂತ ಹೋಗಿ ಹಾಲು ಬೇರೆ ಕರಿಬೇಕಲ್ಲ, ಒತ್ತಾಗ್ಬಿಡುತ್ತೆ ಅತ್ಲಾಗಿ. ಇನ್ನೇನು ಬರೋದ್ ಬಂದಿದ್ದೀನಿ, ಅರ್ಧ ದೂರಲ್ಲಿ ಇದ್ದೀನಿ. ಸುಮ್ಮನೆ ಒತ್ತಾಗೋದ್ ಬೇಡ, ಮಳೇಲಿ ನೆಂದ್ರು ಪರವಾಗಿಲ್ಲ ಅಂತ ಹಸ್ಗಳ್ನ ಬಿಡ್ಕೊಂಡ್ ಬಂದ್ಬಿಟ್ಟೆ. ಬಂತು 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 ಮಳೆ, ಅದೆಲ್ಲಿತ್ತೋ ಏನೋ ಸರಿಯಾಗಿ ಕೆಚ್ಕೊಂಡೆ ಹೋಗ್ಬಿಡ್ತು. ಮಳೆ ನೆಂದಿದ್ದಕ್ಕೂ ಅದಕ್ಕೂ ತಲೆ ಎಲ್ಲ ನೋವ್ತೈತೆ. ತಲೆ ಹಂಗೆ ಎತ್ತಕ್ ಆಗ್ತಿಲ್ಲ, ಆ ಪಾಟಿ ತಲೆ ನೋವ್ತೈತೆ. ಏನ್ ಮಾಡೋಣ? ನಮ್ಮ ಹುಡುಗ ಆಸ್ಪತ್ರೆ ಕರ್ಕೊಂಡು ಹೋಗ್ತೀನಿ ಕಣಪ್ಪ ಅಂತ ಹೇಳ್ದ ಹುಡುಗ. ನಾನು ಅತ್ಲಾಗಿ ಸುಮ್ಕಿರ್ಲ ಪಾಪ, ಏನು ಜ್ವರ ಇಲ್ಲ ಏನಿಲ್ಲ ಅತ್ಲಾಗಿ, ಏನ್ ಒಂದ್ ರೇಟು ತಲೆನೋವು ಅಷ್ಟೇ ಅಂತ ನಾನು ಸುಮ್ಮನಾದೆ. ನೋಡಿದ್ರೆ ಇದು ಯಾಕ ತಲೆನೋವು ಕಡಿಮೆನೇ ಆಗಂಗಿಲ್ಲ, ಯಾಕ ಕೆಮ್ಮು ನೆಗಡೆ ಬೇರೆ ಶುರು ಆಗ್ಬಿಟ್ಟೈತೆ. ಸಂಜೆ ಕಡೆಯಿಂದ ಅತ್ಲಾಗ ಹೋಗಿ ಬರ್ಬೇಕು ಆಸ್ಪತ್ರೆಗೆ. ಓಹೋ, ಏನಪ್ಪ ರಂಗಜ್ಜಿ ಅತ್ಲಾಗ ಹೋಗ್ತಿರಂಗೈತೆ? ಬ್ಯಾಗ್ ಬೇರೆ ಇಟ್ಕೊಂಡು ಹೋಗ್ತೈತಲ್ಲ, ಏನ್ ತೋಟ ತಬೆಲ್ಲಾರ ಹೋಗ್ತೈತ ಏನ? ಅಲ್ಲ, ತೋಟ ಹೋದ ಈ ಬ್ಯಾಗ್ ಯಾಕೆ ಇಟ್ಕೊಂಡು ಹೋಗುತ್ತೆ? ಎಲ್ಲ ಹೋಗ್ತೈತಪ್ಪ? ಏನ್ ರಂಗಜ್ಜ ಎಲ್ಲ ಹೋಗ್ತಿರಂಗಿದ್ಯಾ? ಎಲ್ಲ ಹೋಗ್ತಿರೋದು? ಕೈಲಿ ಬೇರೆ ಏನೋ ಬ್ಯಾಗ್ ಬೇರೆ ಇಟ್ಕೊಂಡು ಹೋಗ್ತಿದ್ಯಾ, ಎಲ್ಲಜ್ಜ ಹೋಗ್ತಿರೋದು? ಏನ್ ಸಮಾಚಾರ? ಎಲ್ಲೂ ಇಲ್ಲ ಕಣ್ಲ ಪಾಪ, ಇಲ್ಲೇ ಹೊಲತ್ತ ಹೋಗ್ತಿದ್ದೀನಿ ಕಣೋ. JCB ಕರೆಸ್ಬಿಟ್ಟು ಒಂದ್ ಸ್ವಲ್ಪ ಅಲ್ಲಿ ಹೊಂಡ ತೆಗಿಸ್ತಿದ್ದೀನಿ. ಈ ಮಳೆ ಬರುತ್ತಲ್ಲ, ಮಳೆ ಬಂದ್ಬಿಟ್ಟು ಎಲ್ಲ ಕೊಚ್ಕೊಂಡು ಹೋಗ್ಬಿಡ್ತಿತ್ತು. ಮಳೆ ನೀರ್ ನಿಂತ್ಕೊಳ್ತಿರಿಲ್ಲ ಏನಿಲ್ಲ, ಅದಕ್ಕೋಸ್ಕರ ಅಲ್ಲಿ ಮೂಲೆಯಲ್ಲಿ ತೆಗಿಸ್ತಿದ್ದೀನಿ. ಹೊಂಡ ತೆಗಿಸ್ಬಿಟ್ರೆ ಬಹಳ ಉತ್ತಮ ಆಗಿರುತ್ತೆ. ಜಾಸ್ತಿ ಅಂತರ್ಜಲ ಮಟ್ಟನೂ ಚೆನ್ನಾಗಿರುತ್ತೆ. ಹಂಗಾಗಿ ಹೊಂಡ ತೆಗಿಸ್ತಿದ್ದೀನಿ ಕಣ್ಲ ಪಾಪ. JCB ಅವ್ರಿಗೆ ನೆನ್ನೆನೆ ಹೇಳ್ ಬಂದಿದ್ದೆ. ಅವ್ನು ಇವನಿಗೆ ಪಕ್ತೂರವನು, ಅವ್ನು ಇವನ್ ಮಗ ಇದಲ್ಲ ರಾಜಣ್ಣನ ಮಗ, ಅವ್ರದ್ದೇ ಐತಲ್ಲ JCB, ಅವ್ರಿಗೆ ಹೇಳ್ ಬಂದಿದ್ದೆ, ಬಂದಿದ್ದಾರೆ. ಅದಕ್ಕೆ ಒಂದ್ ರೇಟು ಅವ್ರಿಗೆ ಟೀ ಕಾಫಿ ತಗೊಂಡು ಹೋಗ್ತಿದ್ದೀನಿ. ಹೌದನ್ನಪ್ಪ, ಹಂಗಾರೆ ಹೊಂಡ ತೆಗಿಸ್ತಿದ್ಯನ್ನು? ಹ್ಞೂ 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 ನಾನು ಆದ್ರೂ ಅನ್ಕಂಡೆ, ಇದೆಲ್ಲ ಹೊಲತ್ತವ ನಮ್ಮ ತೋಟದ ಪಕ್ಕದಲ್ಲೇ ಅಲ್ವಾ ನಿಮ್ದೇನೇನು ಹೊಲ ಇರೋದು, ಯಾರ್ದ JCB ಏನೋ ಕೆಲಸ ಮಾಡ್ತಿರಂಗಿದಾರಲ್ಲ ಅನ್ಕಂಡೆ ನಾನು. ಏ ಇನ್ನೇನು ಇನ್ನೇನು ರಾಗಿ ಎಲ್ಲ ಹಾಕ್ತಿದಾರಲ್ಲ ಇನ್ನೇನು, ಅದಕ್ಕೆ ಈ ಹೊಲ ಗಿಲ ಎಲ್ಲಾದ್ರೂ ಹಾಳು ಬಿದ್ದಿರೋ ಹೊಲಗಳಿಗೆ ಇನ್ನೇನು ಜಾಸ್ತಿ ಅವು ಇವು ಗಿಡ ಗಂಟೆ ಅವೆಲ್ಲ ಬೆಳೆದಿರ್ತವೆ. ಅದಕ್ಕೆ ಏನಾದ್ರೂ ಈ ರೋಜದ ಮಣೆ ಅವೆಲ್ಲ ತೆಗಿಸ್ತಿರ್ಬೇಕು, ಎಲ್ಲ ಕ್ಲೀನ್ ಮಾಡಿಸ್ತಿರ್ಬೇಕು ಅನ್ಕೊಂಡು ನಾನು ಸುಮ್ಮಗ್ ಬಂದೆ. ಹಂಗಾರೆ ನೀನು ಕೃಷಿ ಹೊಂಡ ಎಲ್ಲ ತೆಗಿಸ್ತಿದ್ಯೇನಪ್ಪ? ಏನೇನು ಮಾಡ್ತಿರ್ತೀಯಲ್ಲ ರಂಗಜ್ಜ ನೀನು? ಪರವಾಗಿಲ್ಲ, ಮಾಡು ಮಾಡು, ಒಳ್ಳೇದಾಗ್ಲಿ. ಸುಮ್ಮನಂತೂ ಕೂತ್ಕೊಳ್ಳಲ್ಲಪ್ಪ ನೀನು, ನಿನ್ನ ನೋಡು ನಾವು ಕಲಿಬೇಕು ಕೆಲಸ ಮಾಡೋದು ಹೆಂಗಂತ. ಲೆಕ್ಕ ಹಾಕು.
ಏನೆಲ್ಲ ಮಾಡೋದು ಪಾಪ ಗಂಗಣ್ಣ, ನನಗೂ ಮಂತವ ಕೂತ್ಕೊಳಕ್ಕಾಗಲ್ಲ ಏನಿಲ್ಲ, ಬಲು ಬ್ಯಾಸರ ಆಗ್ತಿರುತ್ತೆ. ಇಲ್ಲ ಹೋದ ವರ್ಷದಿಂದ ತಗ್ಸನ ಇದು ಹೊಂಡ ತಗ್ಸನ ಅನ್ಕೊಂಡಿದ್ದೆ, ಏ ನಮ್ಮ ಹುಡುಗರು ಯಾಕ ಮನ್ಸ್ ಮಾಡ್ಲಿಲ್ಲ. ಹ್ಞೂ ಅವ್ನ್ ಕುಮಾರಣ್ಣಂಗೆ ಹೇಳ್ದೆ ನಾನು ಅವಾಗ್ಲೇ ತಗಸ್ಲಾ ಪಾಪ, ಅವ್ನ್ JCB ಅವ್ರಿಗೆ ಹೇಳ್ಬಿಟ್ಟು. ಹ್ಞೂ ಹೆಂಗ ಮಳೆ ನೀರೆಲ್ಲ ಬರುತ್ತಲ್ಲಪ್ಪ, ಹೆಂಗ ಬರೋ ಮಳೆ ನೀರೆಲ್ಲ ಹೆಂಗ ಹಿಂಗ್ ನಿನ್ಕೊಂಡ್ಬಿಟ್ರೆ ಅಂತರ್ಜಲ ಮಟ್ಟನು ಹೆಚ್ಚುತ್ತೆ. ಹಾ ಇನ್ನು ತೆಂಗಿನ ಸಸಿಗಳು ಅವು ಇವು ಎಲ್ಲ ಹಾಕ್ಬೋದು, ಇನ್ನು ಒಳ್ಳೇದಾಗುತ್ತೆ ನಮ್ಗೇನೆ ಅಂತ ಹೇಳಿದ್ರೆ ಆ ಹುಡುಗ ಮಾತು ಕೇಳಿಲ್ಲ. ಅದಕ್ಕತ್ಲಾಗಿ ನಾನೇ ತೆಗಿಸ್ತಿದ್ದೀನಿ ಈ ಸಲಿ. ಹ್ಞೂ ಅವ್ರಿಗೆ ಹೇಳೋದಕ್ಕಿಂತ ನಾನೇ ಮಾಡ್ಕೊಂಡ್ರೆ ಉತ್ತಮ ಅಂತ. ನಾನು ಇದು ಬ್ಯಾಗ್ ನೋಡ್ಕೊಂಡ್ಬಿಟ್ಟು ಈ ವಜ್ಜ ಏನು ಇಂಥ ಬ್ಯಾಗ್ ಎಲ್ಲಿ ತಗೊಂಡು ಹೋಗ್ತೈತಪ್ಪ ಈ ಕಡೆ ಅನ್ಕೊಂಡು ಕೇಳಿದ್ವು ಅಷ್ಟೇ. ನಮ್ ಮಜ್ಜಿ ಈ ಊಟ ಗೀಟನೆಲ್ಲ ನಾವು ತೋಟದ ಕಡೆ ತಗೊಂಡು ಹೋಗೋದು ಬ್ಯಾಗ್ ಇತ್ತು ಕಣ್ಲ ಪಾಪ, ಒಂದು ವೈರ್ ಬ್ಯಾಗು. ಹ್ಞೂ ಆ ವೈರಿನ ಬ್ಯಾಗ್ನ ಕಳೆದು ಬಿಟ್ಟಿದ್ದಾಳೆ, ಅದು ಎಲ್ಲಿ ಇಟ್ಟಿದ್ದಾಳೋ ಏನೋ, ಮನೇಲಿ ಸಿಗ್ಲಿಲ್ಲ ಹುಡ್ಕಾಡಿರುನು. ಅದಕ್ಕೆ ಇವಾಗ ಅರ್ಜೆಂಟ್ ಬೇರೆ, ಜಾಸ್ತಿ ಹೊತ್ತು ಅಲ್ಲಿ ನಿಂತ್ಕೊಳಕ್ಕಾಗಲ್ಲ ಏನಿಲ್ಲ ಪಾಪ. ಅವನು JCB operator, ಅವ್ನು ಕ್ಲೀನರು, ಅವರೆಲ್ಲಾರು ಇದಾರೆ, ಅವ್ರು ಇವರು ಎಲ್ಲ ಇದಾರೆ. ಹಂಗಾಗಿ ಎಲ್ಲಾರು ಬಂದು ನಿಂತಿದ್ದಾರೆ. ಒಂದ್ ರೇಟು ಟೀ ಮಾಡಿಸ್ಕೊಂಡು ಹೋಗೋಣ ಅಂತ ಬಂದೆ, ಅದಕ್ಕತ್ಲಾಗಿ ಬೇಗ ಹೋಗೋಣ ಪಾಪ. ಅವನು JCB operator tea ಎಲ್ಲ ಕುಡಿತಿರ್ತಾರೆ ಪಾಪ ಅವನು ಅವಾಗ ಅವಾಗ, ಅದಕ್ಕೆ ಪಾಪ ಟೀ ಇಡ್ಸ್ಕೊಂಡು ಹೋಗ್ತಿದೀನಿ ಬೇಗ ಹೋಗೋಣ ಅಂತ. ಹ್ಞೂ ಹ್ಞೂ ಸರಿ ಕಣಜ್ಜ, ಆಯ್ತು ಹಂಗಾರೆ. ಮಾಡ್ಸಪ್ಪ ಕೆಲ್ಸಗಳು ಅವು ಇವು ಮಾಡಿಸ್ತಿದ್ದೆ ಹಂಗ, ಒಳ್ಳೇದಾಗ್ಲಿ, ಹೋಗಂಗಾರೆ ಮಾಡ್ಸು ಹೋಗು. ಹ್ಞೂ ಅಲ್ ಕಣಜ್ಜ, ಇವನು ಕುಮಾರಣ್ಣ ಎತ್ಲಾಕ್ ಹೋಗಿದ್ದಾನೆ ಇಲ್ವಾ ಅವನು? ನೀನೇ ಓಡಾಡ್ತಿದ್ಯಲ್ಲ ಬರೀ. ಇಲ್ ಕಣ್ಲ ಗಂಗಣ್ಣ, ಅವನೇನ್ ಇಲ್ಲ ಕಣಪ್ಪ ಮಂತಾವು. ಹ್ಞೂ ಏನ್ ಮಾಡ್ತೀಯ, ಅವನು ಬೆಳಿಗ್ಗೆವರೆಗೂ ಇದ್ದ ಕಣವು. ನಾನ್ ನೆನ್ನೆನೆ ಹೇಳ್ದೆ JCB ಬರುತ್ ಕಣ್ಲ ಪಾಪ ಹೊಂಡ ತಗ್ಸಕ್ಕೆ ಹೇಳಿದೀನಿ, ನಾಳೆ ಬರ್ತಾರೆ ಇಲ್ಲ ಪಾಪ ಮಂತಾವಲೇನೆ ಒಂದ್ ಸ್ವಲ್ಪ ಅಲ್ಲೆಲ್ಲ ನೋಡ್ಕೋಬೇಕು, ಒಬ್ನಿಗೆ ತಿರ್ಗಾಡಕ್ಕಾಗಲ್ಲ ಏನಿಲ್ಲ ಅಂತ ಹೇಳ್ದೆ ನಾನು. ಹ್ಞೂ ಸರಿ ಕಣಪ್ಪ ಆಯ್ತು ಅಂತ ಅವನು ಇದ್ದ ಕಣಪ್ಪ. ಆಮೇಕಿಂದ ಅದ್ ಯಾರೋ ಫೋನ್ ಮಾಡಿರೋ ಕಣ, ಒಂದ್ 5-6 ಸಲ ಫೋನ್ ಮಾಡ್ಬಿಟ್ರು. ಹ್ಞೂ ಅಣ್ಣ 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 ಬೇಗ ಬರೋಣ, ಒಂದ್ ಸ್ವಲ್ಪ ಉಕ್ಕೆ ಹೊಡಿಯೋದೈತೆ. ಹ್ಞೂ ರಾಗಿಗೆಲ್ಲ ಕ್ಲೀನ್ ಮಾಡಿಸ್ತಿದೀವಿ, ಇನ್ನೇನ್ ರಾಗಿ ಹಾಕ್ಬೇಕು ಮುಂದಿನ ವಾರದಿಂದ, ಇಲ್ಲ ಇನ್ನೊಂದು 15 ದಿವಸದಲ್ಲಿ ರಾಗಿ ಹಾಕಿಸ್ಬೇಕು. ಹೊಲಕ್ಕೆ ಏನು ಇದು ಮಾಡ್ಸಿಲ್ಲ ಏನಿಲ್ಲ, ಎಲ್ಲ ಹೊಲ ಎಲ್ಲ ಕ್ಲೀನ್ ಮಾಡಿಸ್ಬೇಕು, ಬಾರಣ ಬೇಗ ಅಂತ ಅವನು ಫೋನ್ ಮೇಲೆ ಫೋನ್ ಮಾಡಿಬಿಟ್ಟ ಒಂದ್ 2-3 ಸಲ. ಆದ್ರೂ ಆ ಹುಡುಗ ಹೇಳ್ದ, ಅಣ್ಣ ಇನ್ನೊಂದ್ ನಾಳೆ ಕಳ್ಕೊಂಡು ಇವತ್ತು ಕಳ್ಕೊಂಡು ನಾಳೆ ಬರ್ತೀನಿ ಕಣಣ್ಣ, ನಾಳೆ ಬೆಳಿಗ್ಗೆ ಎದ್ದಾಡ್ಕಲೇನೆ ಬರ್ತೀನಿ, ಇವತ್ತು ಮಂತ ಒಂದ್ ಸ್ವಲ್ಪ ಕೆಲ್ಸ ಆಯ್ತು ಕಣಣ್ಣ ಅಂತ ಹೇಳ್ದ. ಅದಕ್ಕೆ ಆ ಹುಡುಗ ಪಾಪ ಇಲ್ ಕಣಣ್ಣ ಬಾರಣ ಬಾರಣ, ಒಂದ್ ಮುಕ್ಕಾಲ್ ಒಂದ್ ಗಂಟೆ ಅಷ್ಟೇ ಬಾ, ಜಾಸ್ತಿ ಏನು ಹೊತ್ತೇನಾಗಲ್ಲ, ಬೇಗ ಹೋಗ್ಬಿಡು ಅಂತೆ ಅಂತ ಆ ಹುಡುಗಂಗೆ ಫೋನ್ ಮೇಲೆ ಫೋನ್ ಮಾಡ್ಬಿಟ್ಟು ಕರ್ಸ್ಬಿಟ್ಟ. ಅತ್ಲಾಗಿ ನಾನಿದ್ದವ್ ನೋಡೋವರ್ಗ್ ನೋಡ್ಬಿಟ್ಟು ಅತ್ಲಾಗಿ ಹೋಗ್ಲ ಪಾಪ, ಅತ್ಲಾಗ ಅರ್ಜೆಂಟ್ ಮಾಡ್ತಿದ್ದಾನೆ ಪಾಪ. ನಮ್ಮಂಗೇನೆ ರೈತರು ಅವ್ರು ಬೆಳೆ ಬೆಳೆ ಆಸೆ ಇರುತ್ತೆ ಪಾಪ, ಹಿಂಸೆ ಮಾಡ್ಬೇಡ, ಮಳೆ ಬೇರೆ ಕಡಿಮೆ ಆಗ್ಬಿಟ್ರೆ ಮತ್ತೆ ಸರಿ ಆಗಲ್ಲ, ಟೈಮಿಗೆ ಸರಿಯಾಗಿ ಏನೋ ಪಾಪ ಅವ್ರಿಗೂನು ಎಲ್ಲ ಬೆಳೆ ಎಲ್ಲ ಬೆಳಿಬೇಕು, ಹೋಗಿ ಟ್ಯಾಕ್ಟ್ರಿ ತಗೊಂಡು ಹೋಗು ಅರ್ಜೆಂಟಾಗಿ ಬರುವಂತೆ ಅಂತ ಹೇಳಿ ಕಳಿಸ್ದೆ. ಅದೇನ್ ನಾನು ನೋಡ್ಕೊಳ್ತೀನಿ ಅಲ್ಲಿವರೆಗೂ ಅಂತ ಹೇಳ್ದಾಗ ಹೋಗಿದ್ದಾನೆ ಪಾಪ. ಹ್ಞೂ.
ಕಣ ಆಯ್ತು ಬಿಡಜ್ಜ, ಏನು ಮಾಡಕ್ ಆಗಲ್ ಕಣಿ ಹೇಳಜ್ಜ. ಪಾಪ ಅವನಿಗೂ ಸೀಸನ್ ಅಲ್ವಾ ಇವಾಗ, ಸೀಸನ್ ಇದ್ದಾಗ ಅವನು ಒಂದ್ ಸ್ವಲ್ಪ ಬಾಡಿಗೆ ಗಿಡಿಗೆ ಹೊಡ್ಕೋಬೇಕು, ಉಕ್ಕೆ ಇಕ್ಕೆ ಹೊಡೆದು ಹೆಂಗ ಒಂದ್ ಸ್ವಲ್ಪ ಮಾಡ್ಕೋಬೇಕು. ಇಲ್ಲಾಂದ್ರೆ ಇವಾಗ ಸೀಸನ್ ಟೈಮಲ್ಲಿ ಮಾಡ್ಕೊಳ್ಳಿಲ್ಲ ಅಂದ್ರೆ ಮುಂದೆ ಆಗಲ್ಲ. ಇನ್ನೇನು ರಾಗಿ ಎಲ್ಲ ಹಾಕೋರ್ಗು ಒಂದ್ ಸ್ವಲ್ಪ ಸೀಸನ್ನು. ರಾಗಿ ಎಲ್ಲ ಹಾಕಾದ್ಮೇಲೆ ಇನ್ನೆಲ್ಲ ಒಂದ್ ಸ್ವಲ್ಪ ಈ ಕಡೆ ತೋಟ ಗೀಟ ಏನಾದ್ರು ಬಾಡಿಗೆ ಸಿಕ್ಕಿರೆ ಉಕ್ಕೆ ಹೊಡಿಯೋದು ರೋಟ್ರ್ ಹೊಡಿಯೋದು ಏನಾದ್ರು ಇದ್ರೆ ಹೊಡ್ಕೋಬೇಕು ಪಾಪ. ಅದು ಬಿಟ್ರೆ ಬಾಡಿಗೆಗಳು ಒಂದ್ ಸ್ವಲ್ಪ ಕಡಿಮೆನೇ. ಇವಾಗಂದ್ರೆ ಒಂದ್ ಸ್ವಲ್ಪ ಸೀಸನು, ಈ ಟೈಮಲ್ಲಿ ಒಂದ್ ಸ್ವಲ್ಪ ಬಾಡಿಗೆಗಳು ಜಾಸ್ತಿ ಅಷ್ಟೇ. ಹೊಲಕ್ಕೆ ಬೆಳೆ ಹಾಕೋರ್ಗು, ಬೆಳೆ ಹಾಕಾದ್ಮೇಲೆ ಇನ್ನೇನಜ ಪೂರಾ ಕಡಿಮೆ ಆಗ್ಬಿಡುತ್ತೆ ಪಾಪ ಅವನ್ಗುನು. ಅದಕ್ಕೋಸ್ಕರ ಅತ್ಲಾಗಿ ಹೋಗಿದ್ ಅನ್ಕಣ್ ಹೇಳು. ಹೆಂಗ ನೀನು ಅಡ್ಜಸ್ಟ್ ಮಾಡ್ಕೊಂಡು ಅರ್ಥ ಮಾಡ್ಕೊಳ್ತೀಯಲ್ಲ ಮಕ್ಳುಗಳು ಕಷ್ಟನ. ಹೆಂಗ ಕಳ್ಸಿದ್ಯಾ ನೋಡು, ನೀನೇ ನಿಭಾಯಿಸ್ಕೊಂಡ್ ಹೆಂಗ ಮನೆ ಕೆಲ್ಸ ಎಲ್ಲ ಮಾಡ್ಕೊಂಡು. ಏನ್ಲ ಮಾಡ್ತೀಯ ಪಾಪ ಗಂಗಣ್ಣ, ಮಕ್ಳಲ್ವೇನಪ್ಪ ಇವಾಗ, ಮಕ್ಳ ಕಷ್ಟಗಳನ್ನ ನಾನು ಅಪ್ಪ ಆಗಿ ಅರ್ಥ ಮಾಡ್ಕೊಂಡ್ದಲೆ ಇನ್ಯಾರ್ಲ ಪಾಪ ಅರ್ಥ ಮಾಡ್ಕೊಂತಾರೆ. ಪಾಪ ಅವನೇನು ಹೋಗ್ತಿರಲ್ಲ, ನಾನೇ ಹತ್ರ ಬಾಯ್ ಬಿಟ್ಟು ಹೇಳೇ ಕಳಿಸ್ತೆ, ಹೋಗ್ಲಾ ಪಾಪ ನೀನು ಅಂತಾನೆ ಹೇಳ್ದಾಗ್ಲೇನೆ ಅವ್ನು ಹೋಗಿದ್ದು. ಅಲ್ಲಿವರೆಗೂ ಅವನು ಏನು ಹೋಗಿರಲ್ಲ ಕಣ್ ಹೇಳು. ನೀನು ಸರಿ ಕಣ್ಣ ಪಾಪ, ಆಯ್ತು. ನಾನು ಹೋಗ್ತಿದ್ದೀನಿ, ಒಂದ್ ಸ್ವಲ್ಪ ಅರ್ಜೆಂಟಾಗಿ ಹೋಗ್ಬೇಕು, ಟೀ ತಣ್ಣಗಾಗ್ಬಿಡುತ್ತೆ, ಅರ್ಜೆಂಟಾಗಿ ಹೋಗೋಣ ಅಂತ ಅಷ್ಟೇ. ಪಾಪ ಗಂಗಣ್ಣ ಪುರ್ಸೊತ್ತಾಗಿದ್ರೆ ಬಾರೋ ನೀನು ಒಂದ್ ಗಳಿಗೆ ಅಲ್ಲಿರುವಂತೆ. ಸುಮ್ಕೆ ಬರ್ತಿದೀವು, ಬಾ ಹೋಗ್ ಬರೋಣ ಬಾರ. ಇಲ್ಲ ಕಣ ಹೋಗಜ್ಜ, ನನಗೆ ಮಂತವ ಕೆಲ್ಸಗಳಿದಾವೆ, ಆಮ್ಯಾಕಿಂದ ಬರ್ತೀನಿ ಕಣ್ ಹೇಳು, ಪುರ್ಸತ್ತಾದ್ರೆ ನೋಡೋಣಂತೆ. ನನಗೆ ನೀನು ಹಿಂಗೆಲ್ಲ ಹೊಂಡ ಎಲ್ಲ ತೆಗಸಿದ್ಯಾ ಅಂತ ಇದ್ದಿದ್ರೆ ನಾನೇ ನಿನ್ಕಿಂತ ಮುಂಚೆ ನೀನು ಹೋಗಿ ನೋಡ್ಕೊಂಡ್ ಬರ್ತಿದ್ದೆ. ನಾನು ಇದು ಯಾರೋ ಬೇರೆಯವ್ರು ಯಾರೋ ಕರ್ಸಿರ್ಬೇಕು, ಇನ್ನೇನು ಹೊಲ ಏನಾದ್ರು ಕ್ಲೀನ್ ಮಾಡಿಸ್ತಿರ್ಬೇಕು, ಆ ರೋಜದ ಮಣೆ ಅವೇ ಅವೆಲ್ಲ ಎಲ್ಲ ಬೆಳ್ಕೊಂಡಿದಾವೆಲ್ಲ ಎಲ್ಲ ಕ್ಲೀನ್ ಮಾಡಿಸ್ತಿರ್ಬೇಕು ಅನ್ಕೊಂಡು ನಾನು ಸುಮ್ಮಗ್ ಬಂದೆ ಆಟೆ. ನಡಿಲ ಪಾಪ ಬರುವಂತೆ ನಡಿಯ ಹೋಗೋಣ. ಒಂದ್ ಅರ್ಧ ಗಂಟೆ ಟೀಗಿ ಕುಡ್ಕೊಂಡು ಬರುವಂತೆ ನಡಿ, ನನಗೂ ಬೇಜಾರಾಗುತ್ತೆ ಕಣ. ಆಯ್ತು ಬಾರಾಜ ಹಂಗಾರೆ ಹೋಗನ್ ಕಣ್ ಬಾ.
ಅಜಯ್ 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 ಬಾರಜಿ, ಇಲ್ಲಿ ಹೊರಿಕೆ ಏನ್ ಮಾಡ್ತಿದ್ಯಾ? ಈ ಅಜ್ಜಿ ಏನ್ ಮಾಡ್ತೈತೆ ಏನಪ್ಪ, ಇಷ್ಟೊತ್ತಿಂದ ಕೂಕಣ್ತಿದ್ದೀನಿ, ಆಚೆ ಕಡೆನೆ ಬರಂಗಿಲ್ಲ. ಅಜಯ್ ಅಪ್ಪ ಸುನಿಲ, ಇದ್ಯಾವಾಗಲ ಬಂದೆ ನೀನು? ಅದ್ಯಾಕ ಆ ಕಡೆ ಮಕ ಮಾಡ್ಕೊಂಡು ಕುಂತೀಯ? ಯಾಕ ಕೂಕಣ್ತಿರಂಗಿದೀಯ? ಯಾಕ ಯಾಕೆ ಏನಾಯ್ತ? ಏನಾರ ಬೇಕಿತ್ತಲ್ಲ ಪಾಪ? ಅಜಯ್, ಆವಾಗ್ಲೇ ನಾನು ಕೂಕಣ್ತಿದ್ದೀನಿ, ಏನ್ ಮಾಡ್ತಿದ್ಯಾ ನೀನು? ಬೇಗ ಬರೋದಲ್ವೇನಜ್ಜಿ? ನಿಮ್ಮಮ್ಮ ಒಳಿಕೆ ಏನೋ ಕೆಲಸ ಮಾಡ್ತಿತ್ತು, ಅದಕ್ಕೆ ನಾನು ಕೆಲಸ ಮಾಡ್ತಿದ್ದೆ ಕಣ್ಲ ಪಾಪ. ಅದ್ಯಾಕ ಹಂಗ್ ಕೂಕಣ್ತಿದ್ಯಾ? ನಾನಿಲ್ಲ, ನೀನು ಹುಡುಗರ ಜೊತೆ ಎಲ್ಲೂ ಆಟ ಆಡಕ್ ಹೋಗ್ಬೇಡ, ಬೇಗ ಬಂದ್ಬಿಡ್ಬೇಕು ಅಂತ ಹೇಳ್ದಲ್ಲ, ಅದಕ್ಕೆ ಬೇಗ ಬಂದಿದ್ದೀನಿ ನೋಡು, ಸುಮ್ನೆ ಕುಂತಿದ್ದೀನಿ. ತಾತ ಎತ್ಲಾಗೋಯ್ತು. ತಾತನ ಹತ್ರ ಒಂದ್ 10 ರೂಪಾಯಿ ದುಡ್ಡು ಇಸ್ಕೊಂಡು ಅಂಗಡಿಲಿ ಹೋಗ್ಬಿಟ್ಟು ಏನಾರ ತಿನ್ಕೊಂಡಾರ ಬರ್ತೀನಿ, ಇಲ್ಲ ನೀನಾದ್ರೂ ದುಡ್ಡು ಕೊಡು. ಹೋಗ್ಲಾ ಪಾಪ ಸುಮ್ಕೆರೆ. ಓಹೋ, ಈ ಹುಡುಗ ಮಾತೆತ್ತಿರೋ ದುಡ್ಡು ಕೊಡಜಿ ಅಂತ ಆಟ ಮಾಡ್ತಾನೆ. ಅದ್ರಲ್ಲೂ ಚಿಕ್ಕ ಹುಡುಗರಂಗೆ 1 ರೂಪಾಯಿ 2 ರೂಪಾಯಿ ಒಂದ್ ಚಾಕ್ಲೇಟ್ ತಗೊಂತೀನಂತ ಈ ಕೇಳಲ್ಲ, 10 ರೂಪಾಯಿ 20 ರೂಪಾಯಿ ಕೇಳ್ತಾನೆ. ಎತ್ಲಾಗಿಂದ ತಗೊಂಬಂದ್ ಕೊಡನಪ್ಪ ನಾನು. ನಾನೇನ್ ಕೆಲಸ ಮಾಡಕ್ ಹೋಗ್ತೀನ, ನೀನೇ ಹೇಳು.
ನಿಮ್ ತಾತನ ಹತ್ರ ಇಸ್ಕೊ ಹೋಗ್ಬೇಕಾದ್ರೆ ನಾನೇ ಎಲಡ್ಕೆಗೆ 1 ರೂಪಾಯಿ ದುಡ್ಡು ಇಲ್ದಲೆ ನಾನು ಅಯ್ಯ ಅಂತಿದ್ದೀನಿ ಬೆಳಗ್ಗೆಯಿಂದ. ಈ ಹುಡುಗ 10 ರೂಪಾಯಿ ಕೊಡೋದಿ 20 ರೂಪಾಯಿ ಕೊಡೋದಿ ಅಂತ ಹೇಳ್ತಾನೆ. ಸುಮ್ಮಕ್ ಹೋಗಲೇ ಪಾಪ, ತಲೆ ತಿನ್ಬೇಡ ನೀನು. ನೋಡಿ ಅಜ್ಜಿ, ದುಡ್ಡು ಮಾತ್ರ ಇಟ್ಕೊಂಡಿರುತ್ತೆ, 500 ರೂಪಾಯಿ 1000 ರೂಪಾಯಿನ ದುಡ್ಡು ಇಟ್ಕೊಂಡಿರುತ್ತೆ, ಸುಳ್ಳು ಸುಳ್ಳೆ ಹೇಳುತ್ತೆ ಎಲ್ಲ ಅಡ್ಕೆಗೆ ದುಡ್ಡಿಲ್ಲ ಅಂತ. ಸರಿ ಕಣ, ಆಯ್ತು ಬಿಡು, ತಾತನ ಹತ್ರ ನೀ ಇಸ್ಕೊಳ್ತೀನಿ. ಎತ್ಲಾಗ ಹೋಗೈ ತಾತ? ಇದಾರ ಒಳಿಕೆ ಹೋಗಿ ಇಸ್ಕೊಂಬರ್ತೀನಿ ನಾನು. ಇಲ್ಲ ನಿಮ್ ತಾತ ಎಲ್ಲ ಆಯ್ತು. ಇಲ್ಲಿಲ್ಲು JCB ಬಂದಾರೆ, ಅಲ್ಲಿ ಹೋಗೈತೆ, JCB ಹತ್ರ ಹೋಗೈತೆ. ಹೊಲತ್ತಾವ. ಏನಜ್ಜಿ ಹೇಳ್ದೆ, JCB ಬಂದೈತಾ ನಮ್ಮ ಹೊಲತ್ತಾವ? ತಾತ JCB ಹತ್ರ ಹೋಗೈತಾ? JCBಗೆ ಯಾಕಜ್ಜಿ ಕರ್ಸಿದ್ದೀರಾ ಇವಾಗ? ಅಜಯ್ ಅಜಯ್ ಕರೆಕ್ಟ್ ಆಗಿ ಹೇಳು, ನಿಜವಾಗಿ ಹೇಳು, JCB ಬಂದೈತೆ ನೀನು ಇವಾಗ? ಈ ಹುಡುಗನಿಂದ ಒಳ್ಳೆ ಕತೆ ಆಗೋಯ್ತಲ್ಲ ನನಗೆ. ನಾನ್ ಯಾಕ್ಲ ಪಾಪ ಸುಳ್ ಸುಳ್ಳೆ ಹೇಳಕ್ ಹೋಗೋಣ, ನಿಜವಾಗ್ಲೂ ಬಂದೈತ್ ಕಣೋ. ನಿಮ್ ತಾತ ಅಲ್ಲಿ ಹೊಂಡ ತೆಗಿಸ್ತಿರ್ಬೇಕು, ಮಳೆ ನೀರ್ ಬರುತ್ತಲ್ಲ, ಮಳೆ ನೀರೆಲ್ಲ ಹೊಲ್ದ ಹತ್ರನೇ ಹಂಗೆ ನಿಂತ್ಕೊಳ್ಳಿ ಅಂತ ಹೊಂಡ ತೆಗಿಸ್ತಿರ್ಬೇಕು, ಅದಕ್ಕೆ JCB ಕರ್ಸೈತ್ ಕಣಪ್ಪ. ನಿಜಾಗ್ಲೂ ಏನಜ್ಜಿ? ಅಜಯ್ ಅಜಯ್ ಎಂತ ಮಾತು ಹೇಳ್ದೆ ಕಣಜ್ಜಿ, ಹಂಗ ನನಗೂ ಬೇಜಾರಾಗ್ತಿತ್ತು. ತಾತ ನನಗೆ ಹೇಳ್ದಂಗೆ ಹೋಗ್ಬಿಟ್ಟೈತೆ ನೋಡಿ. ಇವಾಗ ನಾನ್ ತೋಟದ ಹತ್ರ ಹೋಗೇ ಹೋಗ್ತೀನಿ ಇವಾಗ. ಎಲ್ಲೂ ಹೋಗ್ಬೇಡ, ನಿಮ್ ತಾತ ಬೈಯುತ್ತು ಮತ್ತೆ, ಅಲ್ಲೆಲ್ಲ ಹೋದ್ರೆ ಮತ್ತೆ ಸುಮ್ಕಿರಪ್ಪ, ಎಲ್ಲೂ ಹೋಗ್ಬೇಡ. ಯಾಕೆ ಕಳಿಸ್ತೆ ನೀನೇ ಹೇಳಿರೋದು, ನಾನು ಹೇಳ್ದಂಗ ಆ ಹುಡ್ಗಂಗೆ ಸುಳ್ಳು ಹೇಳಿ ಹಂಗ ಹೋಗಿದ್ದೆ, ನೀನ್ ಯಾಕೆ ಕಳಿಸ್ತೆ ಅಂತ ಬೈಯುತ್ ಕಣಪ್ಪ. ನನ್ನ ಮಾತ್ ಕೇಳು, ಎಲ್ಲೂ ಬೇಡ ಕಣ್, ಸುಮ್ನಿರು, ಇಲ್ಲ ಮಂತ ಕುತ್ಕ ನೀನು. ಬೇಡ, ಅಲ್ಲಿ ಹೋಗ್ಬೇಡ, ಹೊಲತ್ತವ. ಅಜೆ ಹೋಗ್ಬೇಡ ಅಂತ ಹೇಳ್ತಿದ್ಯಾ? ನಾನ್ ಯಾವ್ದೇ ಕಾರಣಕ್ಕೂ ಇರಲ್ ಕಣಜಿ. ಆ ತಾತಂಗ ಐತೆ ತಡಿ ಹೋಗ್ಬಿಟ್ಟು. ನನಗೆ ಹೇಳ್ದಂಗೆ ಕೇಳ್ದಂಗೆ ಅಂದ್ರೆ ಹೋಗ್ಬಿಟ್ಟೈತ ಆ ತಾತ. ಹೋಗ್ತೀನಿ ಹೋಗ್ತೀನಿ ನಾನು ಇವಾಗ ಬೇಗ ಹೋಗ್ತೀನಿ ಬಿಡು. ನೀನ್ ಏನ್ ಮಾಡಿದ್ರು ನಾನಂತೂ ಮಂತ ಬೀರಲ್ಲ ಬಿಡು. ಇವಾಗ ಹೊರಟು ನನ್ ಗಾಡಿ, ಇವಾಗ ಹೊರಟೆ ನಾನು. ಲೇ ಲೇ ನಿಧಾನಕ್ಕೆ ಹೋಗ್ಲಾ ಪಾಪ, ಬಿದ್ದಿದ್ದೀಯಾ? ನಿಧಾನಕ್ಕೆ ಹೋಗು. ನಡ್ಕೊಂಡು ಹೋದ್ರು ಹೋಗ್ತೀಯ, ಹೊಲತ್ತಾವೇನು? ಎಲ್ಲೂ ಹೋಗಲ್ಲ, ನಿಧಾನಕ್ಕೆ ಹೋಗ್ಲಾ ಪಾಪ. ಏನ್ ಹುಡ್ಗ ಆಗಿದ್ಯಾ ಏನೋ, ಹೋಗು. ನಾನು ಸುಮ್ಕೆ ಇಲ್ದಲೆ, ನಾನು ಸುಮ್ನಾರ್ದಲೆ ಈ ಹುಡುಗಂಗೆ JCB ಬಂದೈತೆ, ನಿಮ್ ತಾತ ಅಲ್ಲಿ ಹೋಗೈತೆ ಅಂತ ಹೇಳ್ಬಿಟ್ಟೆ. ಇವಾಗ ಅವ್ರ ತಾತ ಅದೆಷ್ಟ್ ಬೈಕಡುತ್ತೆ ಏನ, ಬಿಸ್ಲಲ್ಲ ಹುಡುಗಂಗೆ ಏನು ಹೇಳಕ್ ಹೋಗ್ಬೇಡ ಕಣೆ ಅಂತ ಹೇಳ ಹೋಗಿತ್ತು. ನಾನ್ ಬಾಯಿ ತಪ್ಪಿ ಹೇಳೇ ಬಿಟ್ಟೆ. ಏನಪ್ಪ ಮಾಡೋದ್ ಇವಾಗ, ಬಿಡತ್ಲಾಗ ಹೋಗ್ಲಿ, ಇನ್ನೇನ್ ಮಾಡಕ್ಕಾಗುತ್ತತ್ಲಾಗಿ. ಹೋಗ ಒಂದ್ ಗಳಿಗೆ ಅವ್ರ ತಾತನ ಹತ್ರ ನಿನ್ ಕಡ್ತಾನೆ, ಒಂದ್ ಗಳಿಗೆ ಆಟ ಆಡ್ಕೊಂಡ್ ಬರ್ಲಿ, ಇನ್ನೇನ್ ಮಾಡೋಣ. ಇದ್ಯಾಕೆ ಇವ್ನು ಹಿಂಗ್ ಓಡ್ ಬರ್ತಿದ್ದಾನೆ, ಇವನಿಗೆ ಏನಾಯ್ತು ಅಂತ ಕಾಣೋಣ. ಏಯಪ್ಪ, ಇವನ್ ಬರ್ತೀರ ನೋಡಿದ್ರೆ ನನಗೆ ಗುದ್ಕೊಂಡು ಹೋಗೋರಂಗ್ ಕಾಣಿಸ್ತೈತೆ. ಲೋ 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 ಸುನಿಲ, ನಿಲ್ಸಲ್ಲ ನಿಲ್ಸಲ್ಲ, ಅದ್ಯಾಕ್ಲ ಹಂಗ್ ಓಡ್ ಬರ್ತಿದ್ಯಾ?
ಹಲೋ ಹಲೋ ಚಂದು ಚಂದು, ನನ್ ಗಾಡಿ ಸಿಕ್ಕಾಪಟ್ಟೆ ಸ್ಪೀಡ್ ಆಗೈತೆ, ಬಂದ್ ಇವಾಗ ಗುದ್ದು ಬಿಡುತ್ತೆ ನೋಡು. ನನ್ನ ಮಾತು ಕೇಳು, ಸೈಡ್ ಬಿಡು ಸೈಡ್ ಬಿಡು. ಹ್ಞೂ, ಸಖತ್ ಸ್ಪೀಡ್ ಅಲ್ಲಿ ಐತೆ ನನ್ ಗಾಡಿ.
ಕಳಲ್ಲ ಸುಮ್ನೆ ಅವನು ಯಾವನವನು ಡೌ ಮಾಡ್ಬೇಡ, ನೀನ್ ಕಳ್ಳ ಸುಮ್ಕೆ.
ಲೋ ಲೋ ಚಂದು, ಹಿಂಗೆಲ್ಲ ಮಾಡ್ಬೇಡ ಕಣಲೋ. ಇನ್ನೊಂದ್ ದಿವಸ ನಾನು ಅರ್ಜೆಂಟ್ ಆಗಿ ನಮ್ಮ ಹೊಲಕ್ಕ ಹೋಗ್ತಿದೀನಿ. ಈ ನನ್ನ ಮಗ ಅಲ್ಲೇ ಅಡ್ಡ ಬಂದ್ಬಿಟ್ಟು ನಿಲ್ಲಿಸ್ಬಿಟ್ಟು, ನಿಲ್ಲಿಸ್ತಾ ನಿಲ್ಲಿಸ್ತಾ ಗಾಡಿ ಅಂತ ನಿಲ್ಲಿಸ್ಬಿಟ್ಟ. ನಾನು ಅರ್ಜೆಂಟ್ ಆಗಿ ಹೋಗ್ತಿದೀನಿ, ಏನ್ ಹೇಳು, ನಾನು ಹೋಗ್ಬೇಕು ಅರ್ಜೆಂಟ್ ಆಗಿ. ಹ್ಞೂ.
ನಿನ್ ಕಳಲ್ಲ ಅವನು ಯಾವನವನು. ಓಹೋ, ಏನ್ ಹಿಂಗಾಡಂಗ ಆಡ್ತಾನೆ ಇವನು. ಏನೋ ಫ್ರೆಂಡ್ ಎಲ್ಲ ಓಡೋಗ್ತಿದ್ದಾನೆ, ಏನಾಯ್ತು ಏನೋ ಅಂತ ನಾನು ಕೇಳಿರೆ ನಿಲ್ಸ್ಬಿಟ್ಟು ಏನೋ ಮಾತಾಡ್ಸೋಣಂತ ನಿಲ್ಸಿರೆ ಈ ನನ್ನ ಮಗ ಹೆಂಗ್ ಬೇಕು ಹಂಗೆ ಮಾತಾಡ್ತಾನೆ. ಸರಿ ಕಣ, ಆಯ್ತು ಹೋಗಲು. ಇನ್ನೊಂದ್ ದಿವಸ ನಿನಗೆ ಮಾತಾಡ್ಸಿದ್ರೆ ಕೇಳಲ್ಲ. ಈ ನನ್ನ ಮಗಂಗೆ ಏನಾದ್ರೂ ಕೆಲಸ ಇದ್ರೆ ಮಾತ್ರ ಚಂದು ಚಂದು ಅಂತ ಹುಡ್ಕೊಂಡ್ ಬರ್ತಾನೆ. ನಾವೇನೋ ಫ್ರೆಂಡು ಪಾಪ ಓಡೋಗ್ತಿದ್ದಾನಲ್ಲ, ಏನಾಯ್ತು ಭಗವಂತ ಅಂತ ನಾನು ಮಾತಾಡ್ಸೋಣ ಅಂತ ನಾನ್ ನೋಡಿದ್ರೆ ಹೆಲ್ಪ್ ಮಾಡೋಣ ಅಂತ ನನ್ಗೆ ಗದ್ರಿಸ್ತೀಯ ನೀನು. ಸರಿ ಕಣ, ಆಯ್ತು ಬಿಡು, ಹೋಗು ಹೋಗು.
ಓ ಚಂದು, ಬೇಜಾರ್ ಮಾಡ್ಕೋಬೇಡ ಕಣಲೋ. ನಮ್ದು ಹೊಲ್ದ ಹತ್ರ ಹೋಗ್ತಿದ್ದೀನಿ ಕಣಲೋ. ನಮ್ ತಾತ JCB ಕರ್ಸೈತೆ ಹೊಂಡ ತಗ್ಸಕ್ಕೆ. ಹ್ಞೂ, ನನಗೆ ನಾನು ಹೋಗ್ತೀನಂತಾನೆ ನೋಡಕ್ ಹೋಗ್ತೀನಂತ ನಮ್ ತಾತ ಹೇಳ್ದಂಗೆ ಸುಳ್ಳು ಹೇಳಿ ಹೋಗ್ಬಿಟ್ಟಿತ್ತು. ಹ್ಞೂ, ಇವಾಗ ನಮ್ಮ ಅಜ್ಜಿ ಹೇಳ್ಬಿಡ್ತು ಬಾಯ್ ತಪ್ಪಿ, ಅದಕ್ಕೆ ನೋಡ್ಕೊಂಬರಕ್ ಹೋಗ್ತಿದೀನಿ. ಹ್ಞೂ, ಅರ್ಜೆಂಟ್ ಅರ್ಜೆಂಟ್ ಅಲ್ಲೇ ಹೋಗ್ತಿದೀನಿ. ಇನ್ನೇನ್ ಹಾಗೆ ಹೋಗೈತ್ ಕಣಲ್ಲ, ಬೆಳಿಗ್ಗೆಯಿಂದ ಕೆಲಸ ಎಲ್ಲ ಒಂದ್ ಈಟೆ ಈಟ್ ಇರ್ಬೇಕು. ಹ್ಞೂ, ವಾಪಸ್ ಹೋಗ್ಬಿಡುತ್ತೆ ಮತ್ತೆ ಮುಗಿಸ್ಕೊಂಡ್ ಕೆಲಸ. ಅಷ್ಟರಲ್ಲಿ ನಾನು ಹೋಗಿ ನೋಡೋಣ ಅಂತ ಹೋಗ್ತಿದೀನಿ. ಬರ್ತೀಯ ನೀನು ಬೇಕಾದ್ರೆ? ಬರದಿದ್ರೆ ಬಾ ಹೋಗೋಣ ಹಂಗಾರೆ.
ನೋಡಿ ನನ್ನ ಮಗ ಇವಾಗ ಹೇಳ್ತಿದ್ದಾನೆ. ನನ್ನನ್ನು ಬಿಟ್ಟೆ ಹೋಗ್ತಿದ್ದ ಹಂಗಾದ್ರೆ. ನಾನೇನೋ ಅಡ್ಡ ಸಿಕ್ತೆ ಅಂತ ಸರಿ ಆಯ್ತು, ಇಲ್ಲಾಂದ್ರೆ ನನಗೆ ಹೇಳ್ದಂಗೆ ಕೇಳ್ದಂಗೆ ಹೋಗ್ತಿದ್ದೆ ಅಲ್ವಾ ನೀನು? ನೀನು ಬಾರಿ ಮಾಡವೆಲ್ಲ ಇಂಥದ್ದು ಕಣಲ್ಲ ಸುನಿಲ್ಲ ನೀನು. ಹೋಗಲ್ಲ, ನೀನು ಮಾತಾಡ್ಸ್ಬೇಡ ಕಣಲ್ಲ ನೀನು.
ಲೋ ಲೋ ಚಂದು, ಆಯ್ತು ಕಣಲೋ. ಇವತ್ತೊಂದ್ ದಿವಸ ಏನೋ ನಾನು ಅರ್ಜೆಂಟ್ ಅಲ್ಲಿ ಮಿಸ್ ಆಗ್ಬಿಟ್ಟು ಓಡೋಗ್ತಿದ್ದೆ ಅಷ್ಟೇ, ನೋಡ್ಕೊಂಬರೋದಂತ ಅರ್ಜೆಂಟ್ ಅರ್ಜೆಂಟ್ ಆಗಿ ಅಷ್ಟೇ. ಇನ್ನೊಂದ್ಸಲಿ ಯಾವತ್ತಾದ್ರೂ ಹೋಗೋದಿದ್ರೆ ನಾನು ಹೇಳ ಹೋಗ್ತೀನಿ. ಇವಾಗ ಬಾ ಹೋಗೋಣ. ಹ್ಞೂ, ಜಗಳ ಆಡ್ಕೊಂಡು ನಿಂತ್ಕೊಳ ಅಷ್ಟು ಟೈಮ್ ಇಲ್ಲ ಕಣಲ್ಲ ಚಂದು, ನನ್ನ ಮಾತು ಕೇಳು, ಹೋಗ್ಬಿಡುತ್ತೆ JCB. ಬಾ ಬೇಗ ಬೇಗ ಹೋಗೋಣ ಬಾ.
ಸರಿ ಸರಿ ಆಯ್ತು ನಡಿ ಹೋಗ, ನೀನೇನ್ ಮಾಡಕ್ಕಾಗುತ್ತೆ, ನೀನ್ ಮಾಡವೆಲ್ಲ ಬರೀ ಇಂಥವೇನೆ ನನ್ನ ಮಗ ನೀನು.
ಇದೇನಜ ಇದು, ಗಾಡಿ ನಿಲ್ಸಿದಾರೆ ಕೆಲಸನೇ ಮಾಡ್ತಿಲ್ಲ. ಹಾ, ಎತ್ತಾಗೋದ ಆಪ್ರೇಟ್ರು? ಇಲ್ಲ ಅನ್ಸುತ್ತೆ, ಎಲ್ಲಾರ ಹೋಗಿರಂಗ ಅನ್ಸುತ್ತೆ ಎಲ್ಲೋ.
ಹ್ಞೂ ಕಣ್ಣ ಪಾಪ, ಕಾಣ್ತಾನೆ ಇಲ್ವಪ್ಪ ಆಪ್ರೇಟ್ರು, ಅದೇ ಎತ್ಲಾಗ ಹೋದ ಅಂತ ಕಾಣಣ. ಸಾಮಾನ್ಯಕ್ಕೆ ಏ ಇಲ್ಲೇ ಎಲ್ಲಾರ ಹೋಗಿರ್ಬೇಕಣ, ನಾನು ಹೇಳೇ ಹೋಗಿದ್ದೀನಿ. ಟೀಗಿ ಕುಡಿಯಕ್ಕೆ ಎಲ್ಲೂ ಹೋಗ್ಬೇಡ ಕಣ್ಲ ಪಾಪ, ಇನ್ನೇನು ಮಂತವಿಂದ ತಗೊಂಬರ್ತೀನಂತ ಹೇಳಿದೀನಿ, ಅದು ಎತ್ಲಾಗ ಹೋದ ಇವನು? ಇಬ್ರು ಕಾಣ್ತಿಲ್ವಲ್ಲ. ಅದಿರ್ಲಿ ಕಣ್ಲ ಪಾಪ ಗಂಗಣ್ಣ, ಇನ್ನೇನು ಅವನು ಏನು ಎಲ್ಲೂ ಏನು ಹೋಗಲ್ಲ ಪಾಪ ಅವರು, ಇಲ್ಲೇ ಎಲ್ಲಾರ ಹೋಗಿರ್ಬೇಕು ಪಾಪ, ಅಂಗಡಿ ತಗೋ ಎಲ್ಲೋ ಹೋಗಿರ್ಬೇಕು, ಬರ್ತಾರಿನ್ನೇನು. ಪರವಾಗಿಲ್ವೇನ ಪಾಪ, ಚೆನ್ನಾಗಿ ತೆಗ್ದಾನ ಹೊಂಡ ಎಲ್ಲ.
ಕಣ್ ಹೇಳಜ ಕರೆಕ್ಟಾಗೆ ಐತೆ, ಇನ್ನೆಂಗ್ ತಗಸ್ಬೇಕು? ಹ್ಞೂ, ಇನ್ನೇನು ಬಂದಿದ್ದಳ ಮಳೆ ಎಲ್ಲ ಕರೆಕ್ಟಾಗಿ, ಮಳೆ ನೀರೆಲ್ಲ ಕರೆಕ್ಟಾಗಿ ಇಲ್ಲೇ ನಿನ್ಕಣು ತಿನ್ನೇನು. ಅಂತರ್ಜಲ ಮಟ್ಟನು ಚೆನ್ನಾಗಿ ಇದಾಗುತ್ತೆ ಕಣ ಜೋ. ಹ್ಞೂ, ನಿನ್ನೊಲಕ್ಕೆ ಅಕ್ಕಪಕ್ಕದ ಹೊಲಕ್ಕೂ ಎಲ್ಲಾರ್ದಕ್ಕೂ ಒಳ್ಳೆ ಇದಾಗುತ್ತೆ. ಬಂದಿದ್ ಮಳೆ ಎಲ್ಲ ನೀರೆಲ್ಲ ಸುಮ್ಮನೆ ಕೊಚ್ಕೊಂಡು ಹೋಗ್ತಿತ್ತು. ಹಾ, ಹೆಂಗ ಉತ್ತಮ ಆಯ್ತು ಕಣ್ ಹೇಳು, ಒಳ್ಳೇದಾಯ್ತು.
ಇಲ್ಲ ಪಾಪ, ಎಲ್ಲ ನಾನು ಒಂದ್ ಸ್ವಲ್ಪ ಎಲ್ಲ ಈ ಕಡೆ ಎಲ್ಲ ರೆಡಿ ಮಾಡಿಸ್ಬಿಟ್ಟು ಅತ್ಲಾಗಿ ತೆಂಗಿನ ಸಸಿ ಅಡಿಕೆ ಸಸಿಗಳೆಲ್ಲ ಹಾಕ್ಸೋಣ ಅಂತ. ಹ್ಞೂ, ಇನ್ನೇನು ಈ ಹೊಲದಲ್ಲಿ ಇನ್ನೇನು ಬೆಳೆ ಗಿಳೆ ಏನು ಜಾಸ್ತಿ ಬೆಳೆಯಕ್ಕೆ ಹೋಗಲ್ಲ, ಏನಿಲ್ಲ, ಸುಮ್ಕೆ ಯಾಕೆ ಬಿಟ್ಕೊಳೋದು. ಹ್ಞೂ, ನೋಡ್ಬಿಟ್ಟು ಕೃಷಿ ಹೊಂಡ ಎಲ್ಲ ತೆಗಿಸ್ಬಿಟ್ಟು ಹೆಂಗ ಒಂದ್ ಸ್ವಲ್ಪ ಅಂತರ್ಜಲ ಮಟ್ಟ ಎಲ್ಲ ಜಾಸ್ತಿ ಆಗ್ಲಿ. ಇವಾಗ ಇನ್ನೇನು ಮಳೆಗಾಲ ಶುರು, ಮಳೆ ಬಂದ್ರೆ ವಿಗ್ಯಾಗಿ ಒಳ್ಳೆ ನೀರು ನಿಂತ್ಕೊಂಡ್ರೆ ಇನ್ನು ಅಂತರ್ಜಲ ಮಟ್ಟ ನೀರೆಲ್ಲ ನಿಂತಿರುತ್ತೆ. ಬೋರ್ಗೀರ್ ಕೊರ್ಸಿ ಆರಾಮಾಗಿ ಹೆಂಗ ಏನೋ ಒಂದು ಮಾಡ್ಕೋಬಹುದು ಅತ್ಲಾಗಿ. ಹ್ಞೂ.
ಅಗಳ ರಂಗಜ್ಜ ಬಂದೈತೆ ಯಾವಾಗ? ರಂಗಜ್ಜ ಇದ್ಯಾವಾಗ ಬಂದೆ? ಹಾ, ಟೀ ತಗೊಂಬಂದೇನಜ್ಜ? ಟೀ ತಗೊಂಬರ್ತೀನಂತ ಹೇಳಿದ್ದೆ.
ನಾನೇನೋ ಟೀ ಏನೋ ತಗೊಂಬಂದಿದ್ದೀನಿ ಕಣ್ಲ ಪಾಪ. ಅಲ್ಬೋದಲ್ಲ, ಇದ್ಯಾಕೆ ನೀನು ನಾನು ಹೋಗ್ಬೇಕಾದ್ರೆ ಅದೆಷ್ಟು ಕೆಲಸ ನಿಲ್ಸಿದ್ವು ಅಷ್ಟಕ್ಕೇನೆ ನಿಲ್ಸಿದ್ಯಲ್ಲ ಪಾಪ, ಏನು ಕೆಲಸ ಮಾಡೇ ಇಲ್ಲ ಏನಿಲ್ಲ, ಎತ್ಲಾಗ ಹೋಗಿದ್ದಲ್ಲ ಪಾಪ. ನಾವು ಬಂದು ಹುಡ್ಕಾಡ್ತಿದೀವಿ ಹುಡ್ಗ ಎತ್ಲಾಗ ಹೋದ ಅಂತ.
ಇಲ್ಲೇ ಒಂದ್ರಿಟು ಅಂಗಡಿ ತಗೋಗಿದ್ದೆ ಕಣಜ್ಜ, ಗಾಡಿ ನಿಲ್ಸಿ. ಹ್ಞೂ, ನಮ್ಮ ಹುಡ್ಗಂಗ್ ಬಿಟ್ಟೋಗಿದ್ನಪ್ಪ ಗಾಡಿ ಹೇಳ್ತಾರ ಇರೋ ಅಂತ. ಅವನು ಎತ್ಲಾಗ ಹೋದ್ನು ಏನ? ಹಾ, ಇಲ್ಲೆಲ್ಲಾರ ಹೋಗಿರ್ಬೇಕು, ಬರ್ತಾನ ಕಣ್ ಹೇಳು. ಹ್ಞೂ, ಎಲ್ಲಿ ಟೀ ತಗೊಂಬ, ಇಲ್ಲಿ ಟೀ ಆಗಿದ್ರೆ ಹ್ಞೂ ತಗೊಂಬಂದಿದ್ರೆ ಅತ್ಲಾಗಿ ಟೀ ಕೊಡು. ಹ್ಞೂ, ಕುಡಿತೀನಿ ಒಂದ್ರೇಟು.
ಹ್ಞೂ ತಡಿಲ ಪಾಪ, ಕೊಡ್ತೀನಿ. ಹ್ಞೂ ಪಾಪ ಲೇ, ಬಿರ್ಬಿರ್ನೆ ಕೆಲಸ ಮುಗ್ಸು, ಒತ್ತಾಗ್ಬಿಡುತ್ತೆ. ಹ್ಞೂ, ಇವತ್ತತ್ಲ ಮುಗಿಸ್ಬಿಡತ್ಲಾಗ ಎಲ್ಲ ರೆಡಿ ಮಾಡ್ಬಿಡು.
ಹೇಳ್ ರಂಗಜ್ಜ, ಅದೆಷ್ಟೊತ್ತಾಗುತ್ತೆ, ಬಿರ್ಬಿರ್ನೆ ಮುಗಿಸ್ಕೊಡ್ತೀನಿ ಕಣ್ ಹೇಳು. ಹ್ಞೂ
ಕಡ್ಲ ಪಾಪ, ನಿಮ್ಮ ಓನರಪ್ಪ ಬಂದಿಲ್ವಾ? ಹಾ, ಎತ್ಲಾಗ ಹೋದ್ರು ಅವರು? ಕಾಣ್ತಾನೆ ಇಲ್ಲ, ಯಾಕ ಬೆಳಿಗ್ಗೆಯಿಂದ ಬಂದೇ ಇಲ್ಲ ಈ ಕಡೆ. ಅವಾಗ ಅವಾಗ ಬಂದು ಮಾತಾಡ್ಸ್ಕೊಂಡು ಹೋಗೋರು.
ಇವತ್ತು ನಮ್ಮ ಓನರು ಅವ್ರ ನೆಂಟ್ರ ಮನೆಗೇನ ಒಂದ್ ಸ್ವಲ್ಪ ಕೆಲಸ ಆಯ್ತಂತೆ, ಅದಕ್ಕೆ ಅಲ್ಲಿ ಹೋಗಿದ್ದಾರೆ. ಹ್ಞೂ, ನೆಂಟ್ರ ಮನೇಲಿ ಏನೋ ಫಂಕ್ಷನ್ ಏನೋ ಮಾಡಿದ್ದಾರೆ, ನಾನು ಇವತ್ತು ಬರಕ್ಕಾಗಲ್ಲ ಅಂತ ಹೇಳ್ ಕಳ್ಸಿದ್ರು ನನಗೆ ಗಾಡಿ ತಗೊಂಬರ್ಬೇಕಾದ್ರೆ ಮಂತಾವಿಂದ. ಹ್ಞೂ, ಸರಿ ಕಣ್ರಿ ಅಂತ ನಾನೇ ಹೇಳಿ ಬಂದಿದ್ದೆ. ಹ್ಞೂ, ಇನ್ನೇನು ಬಂದ್ರೆ ಸಂಜೆ ಕಡೆಯಿಂದ ಬರ್ಬೋದು, ಇನ್ನೇನು ಇಲ್ಲ ಅಂದ್ರೆ ಏನೇನು ನಾಳೆನೆ ಬರೋದು, ಇವತ್ತೇನು ಬರಲ್ಲ ಕಣ್ ಹೇಳ್ರಿ.
ಕಣಪ್ಪ ಆಯ್ತು. ಓ, ನೀನೇನು ಒಳ್ಳೆ ಓನರ್ ಹತ್ರ ಒಳ್ಳೆ ನಂಬಿಕೆ ಉಳಿಸ್ಕೊಂಡಿದ್ಯಾ, ಕೆಲ್ಸನೂ ಮಾಡ್ತೀಯ ಕಣ್ ಹೇಳಪ್ಪ. ಏನು ಒಂದೆರಡು ವರ್ಷದಿಂದ ಏನು ಕೆಲಸ ಮಾಡ್ತಿಲ್ಲ ನಿಮ್ಮ ಓನರ್ ಹತ್ರ. ಹ್ಞೂ, ನೀನು ಹಂಗೆ ನಂಬಿಕೆ ಉಳಿಸ್ಕೊಂಡು ಹೆಂಗ ಕೆಲಸ ಮಾಡ್ಕೊಂಡು ಹೋಗ್ತಿದ್ಯಲ್ಲ, ಹಿಂಗ ಒಳ್ಳೇದಾಗ್ಲಿ. ಬಿರ್ಬಿರ್ನೆ ಮಾಡ್ಕೊಡಪ್ಪ ನನ್ನ ಕೆಲ್ಸನ ಹೆಂಗ.